ಅವ್ರಿಗೆ ಏನಿವತ್ತು ನನ್ನ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ನನ್ನ ಜಿಲ್ಲಾಧ್ಯಕ್ಷ ಮಾಡೋದಕ್ಕೋಸ್ಕರ, ಭೋವಿ ಸಮಾಜ ಜಿಲ್ಲಾಧ್ಯಕ್ಷ ಮಾಡೋದಕ್ಕೋಸ್ಕರ ನಮ್ಮ ಸಿದ್ದನಹಳ್ಳಿ ಶೇಖರ್ ಅವರು ಮತ್ತು ನಮ್ಮ ರಾಮು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರಾಮು ಅವರು ಫಸ್ಟ್ ಆವತ್ತೇ ಫಸ್ಟ್ ವಿಶ್ ಮಾಡಿದ್ರು, ಅಣ್ಣ ಬರ್ತೀವಣ್ಣ ಅಂತ ಹೇಳಿದ್ರು. ಬಟ್ ಅವ್ರ ಕಾರಣಾಂತರ ಬರೋಕ್ಕಾಗಿಲ್ಲ. ಅವತ್ತು ಮೊದಲೇ ವಿಶ್ ಮಾಡಿದ್ರೆ ಅವ್ರ ಧನ್ಯವಾದಗಳು. ಏನು ಇವತ್ತು ನನ್ನ ಜಿಲ್ಲಾಧ್ಯಕ್ಷ ಆದ್ಮೇಲೆ ಒಂದು ತಿಂಗಳಾಗ್ತದೆ, ಒಂದು ತಿಂಗಳಿಂದ ಸತತವಾಗಿ ದಿನಾನು ನಮಗೆ ಏನೋ ಒಂದು ಸನ್ಮಾನ ಮಾಡ್ತಾರೆ. ಅದೇನು ಅದೇನು ಏನು ಬೋರ್ಡ್ ಚೇರ್ಮನು ಏನೋ ಅಂದ್ಕೊಂಡ್ಬಿಟ್ಟಿದ್ದಾರೆ. ಆ ರೀತಿ ಸನ್ಮಾನ ಮಾಡ ಆ ರೀತಿ ನಾವು ಯಾಕಂದ್ರೆ ಆ ರೀತಿ ನಡ್ಕೊಂಡು ಬಂದಿರ್ತಕ್ಕಂಥವ್ರು. ನಾವು ಒಂದು ಗ್ರಾಮ ಮಟ್ಟದಿಂದ ಎಲ್ಲಾ ಸಮಾಜದವ್ರನ್ನ ಯಾವ್ದಾದ್ರು ನ್ಯಾಯ ಪಂಚಾಯತಿ ಬಂದ್ರೆ, ಗಲಾಟೆ ಬಂದ್ರೆ ಅವರು ಇಬ್ರು ಕುಳಿಸಿ ಆ ಎಲ್ಲಾ ಸಮಾಜದವ್ರನ್ನ ಒಗ್ಗೂಡ್ಕೊಂಡು ಬಂದಿರ್ತಕ್ಕಂಥ ಒಂದು ಆ ಒಂದು ಕೀರ್ತಿ ನಮಗೆಲ್ಲ ಮುಳಬಾಗಿಲು ತಾಲೂಕು ಸಮಾಜ ನಮ್ಗೆ ಕೊಟ್ಟಿರ್ತಕ್ಕಂಥ ಒಂದು ಶಕ್ತಿ. ಅದೇ ರೀತಿ ನಾವು ಕೋಲಾರ ಜಿಲ್ಲೆಯಲ್ಲಿ ನಮ್ಮ ರಾಮಣ್ಣ ಹೇಳಿದ ಯಾವತ್ತೂ ಅಧ್ಯಕ್ಷ ಮಾಡ್ಕೊಂಡು ಮಾಡೋದಕ್ಕೆ ಅಲ್ಲಿ ನಮ್ಮ ಮಂಗಮ್ಮಕ್ಕ ಜಿಲ್ಲಾ ಅಧ್ಯಕ್ಷ ಆಗಿದ್ರು, ಆಯಮ್ಮನು ಒಳ್ಳೆ ಕೆಲಸ ಮಾಡ್ಕೊಂಡು ಬರ್ತಾ ಇದ್ರು. ಮತ್ತೆ ಬೇತಮಂಗಲ ನಾರಾಯಣ ಸ್ವಾಮಿ ಶಾಸಕರು ಅವರು ಅಧ್ಯಕ್ಷ ಆಗಿದ್ರು, ಮತ್ತೆ ಶ್ರೀಕೃಷ್ಣನವರು ಅಧ್ಯಕ್ಷ ಆಗಿದ್ರು, ದೊಡ್ಡವರು ಇದ್ರು. ಈಗ ಅವರೆಲ್ಲ ಸೇರಿ ಇವತ್ತು ಅಪ್ಪ ನನ್ನ ಮೊದಲಿಂದ ನಮ್ಮನ್ನ ಬ- ನಮ್ಮ ಮುಂದೆ ನಮ್ಮನ್ನ ಜೊತೆ ಉಳ್ಕೊಂಡು ನಮ್ಮ ಬೆಂಬಲ ಕೊಟ್ಕೊಂಡು ಬಂದಿದೆ, ಇವತ್ತು ಇರಬೇಕು ಅಂತ ಆರು ತಾಲೂಕು ಸರ್ವಾರ್ ಮತ್ತು ನನ್ನನ್ನು ಅಧ್ಯಕ್ಷ ಮಾಡೋದಕ್ಕೋಸ್ಕರ ನನಗೆ ಅವ್ರಿಗೆಲ್ಲ ಧನ್ಯವಾದ ತಿಳಿಸ್ತೀನಿ. ಅದಕ್ಕೆ ಮೊದಲು ನಮ್ಮ ಸರ್ದಾರ್ ಸಾಬ್ ಅವರು ಜಿಲ್ಲಾ ತಾಲೂಕ್ ಪಂಚಾಯತಿ ನಮ್ಮ ಅಧ್ಯಕ್ಷರಾಗಿದ್ರು, ಅವರು ಕೂಡ ಮಾಜಿ ಅಧ್ಯಕ್ಷರು. ಅವರು ಕೂಡ ಇವತ್ತು ನಮ್ಮ ಸಿದ್ದನಹಳ್ಳಿ ಶೇಖರು, ನಮ್ಮ ರಾಮಣ್ಣ ಮತ್ತೆ ಎಸ್ ಎಫ್ I C ಅವ್ರ ಜೊತೆ ಅವ್ರು ಬಂದಿದ್ದಕ್ಕೆ ಅವ್ರಿಗೂ ಧನ್ಯವಾದಗಳು ತಿಳಿಸ್ತೇನೆ. ಅವರು ತಾಲೂಕ್ ಪಂಚಾಯತಿ ನಾನು ಅಧ್ಯಕ್ಷದ ಒಳ್ಳೆ ಸೇವೆ ಮಾಡಿರ್ತಕ್ಕಂಥವ್ರು. ಅದೇ ವಿಶೇಷ ಏನಂದ್ರೆ ಆ, ಇದ್ದ ಜೊತೆಯಲ್ಲಿ ಇರ್ತಕ್ಕಂಥವ್ರು ನಮ್ಮ ಆಲಂಗೂರು ಶ್ರೀನಿವಾಸ್ ಗೌಡ್ರ ಕಾಲದಿಂದ ಸರ್ದಾರ್ ಸಾಹೇಬ್ ಅವರು ಕಾಂಗ್ರೆಸ್ ಅಲ್ಲಿ ಇರ್ಬೋದು, ಆಲಂಗೂರು ಜೆ ಡಿ ಎಸ್ ಅಲ್ಲಿ ಇದ್ರು ಕೂಡ ಒಂಥರ ಅಣ್ಣ ತಮ್ಮಂದಿದ್ದಂಗೆ ನಮ್ಗೆ ರಾಜಕೀಯದಲ್ಲಿ ನಮ್ಮ ಪೂಜ್ಯ ಗುರುಗಳು ಆಲಂಗೂರು ಶ್ರೀನಿವಾಸ್ ಗೌಡ್ರು. ಬಟ್ ಕಾರಣಾಂತರಗಳಿಂದ ಅವ್ರು ತಪ್ಪಿಸಿದ್ರು, ಇನ್ನೊಬ್ರು ತಪ್ಪಿಸಿದ್ದಾರೆ. ಭಗವಂತ ಅದ್ರ ನಮ್ಗೆ ಬರೆದಿರೋದು, ಇನ್ನೊಬ್ರು ದೂಷಣೆ ಮಾಡೋದು ಬೇಕಾಗಿಲ್ಲ. ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಕಾರ್ಯಕ್ರಮ ಆದ್ರೂ ಕೂಡ ಸಿದ್ದನಹಳ್ಳಿ ಶೇಖರು ನಮ್ಮ ಸಮಾಜದಲ್ಲಿರ್ತಕ್ಕಂಥ ಯಾವುದಾದ್ರೂ ಒಂದು ದೊಡ್ಡ ಫಂಕ್ಷನ್ನು, ದೊಡ್ಡ ಸ್ಟ್ರೈಕ್, ಗಲಾಟೆ ಆಡತಕ್ಕ ಅವರು ಹಿಂದ್ಗಡೆ ಎಲ್ಲೇ ಇದ್ರು ಕೂಡ ಅವರು ಆರ್ಥಿಕವಾಗಿ ಸಹಾಯ ಮಾಡ್ತಾ ಇದ್ರು. ನಿಜವಾಗ್ಲೂ ಅವ್ರಿಗೆ ಧನ್ಯವಾದಗಳು. ಇವಾಗ ಅವರು ಒಂದು ತಿಂಗಳು ತಡವಾಗಿ ಬಂದ್ರು ಕೂಡ ನಮ್ಗೆಲ್ಲೇ ಇದ್ರು ಕೂಡ ನಮ್ಮ ಸಮಾಜದಲ್ಲಿ ಬಂದಾಗ ಅಣ್ಣ ಯಾರ ಇದ್ರು ಅಲ್ಲೇ ಗಲಾಟೆ ಇದ್ರು ಅಲ್ಲೇ ಪ್ರಾಬ್ಲಮ್ ಸಾಲ್ವ್ ಅಂತ ಹೇಳ್ ಹೇಳ್ತಾರೆ. ಅವರು ಅಷ್ಟೇ ಒಂದು ಅವರು ಎಲ್ಲ ಸಮಾಜದನ್ನ ಒಗ್ಗೂಡ್ಕೊಂಡು ನಾವು ಹೋಗ್ಬೇಕಣ್ಣ, ಗಲಾಟೆ ಬಂದ ತಕ್ಷಣ ಕಂಪ್ಲೀಟ್ ಒಂದ್ ಸೈಡ್ ಹೋಗೋದು ಬೇಡ ಅಂತ ಕೂಡ ನಮ್ಗೆ ಕಿವಿ ಮಾತು ಹೇಳಿರ್ತಾರೆ. ಅದರಿಂದ ಏನು ರಾಮಣ್ಣ ಅವರು ನಾವು ಸುಮಾರು ಇಪ್ಪತ್ತೈದು ವರ್ಷ ಮೊದಲನೇ ನಾವು ಅವ್ರ ಜೊತೆಯಲ್ಲಿ ಬೆಳ್ಕೊಂಡು ಬಂದಿರ್ತಕ್ಕಂಥ ಅವ್ರ ಅಣ್ಣ ನಾಗಮೋಹನ್ ದಾಸ್ ಅಣ್ಣ ಅವ್ರು ನಮ್ಮ ಪೂಜ್ಯ ಗುರುಗಳವರು. ಅವ್ರ ಎಲೆಕ್ಷನ್ ಇದ್ದಾಗ ಅವ್ರಿಗೆ ವೋಟ್ ಮಾಡಿದ್ವಿ ನಾವು. ಯಾಕಂದ್ರೆ ಇಲ್ಲಿದ್ರು ಕೂಡ ಸಾವಿರ ಜನ ಇದ್ರೆ ಏನಪ್ಪ ಗೋಪಾಲ್ ಚೆನ್ನಾಗಿದ್ದಪ್ಪ ಅಂತ ಕೇಳ್ತಾರೆ. ಅಷ್ಟು ಒಂದು ಮನೋಭಾವ ಇರ್ತಕ್ಕಂಥ ಒಂದು ಫ್ಯಾಮಿಲಿ ಅವ್ರದ್ದು. ಅದರಿಂದ ಅವರು ಇಡೀ ತಾಲೂಕಲ್ಲೇ ಒಂದು ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರು ಸದಸ್ಯರಾಗಿದ್ದಾಗ ಎಲ್ಲರೂ ಒಗ್ಗೂಡ್ಕೊಂಡು ಕೆಲಸ ಮಾಡ್ತಕ್ಕಂಥವ್ರು. ಅದ್ರ ಜೊತೆಗೆ ನಮ್ಮ Shivu, S F I Shivu, ಅದನ್ನ ನಾನು ಇವತ್ತು ತಾಲೂಕಲ್ಲಿ ಜಿಲ್ಲಾ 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 ಕಾರ್ಯದರ್ಶಿ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ ನಾನು. ಇವತ್ತು ಅವರು ಎಸ್ ಎಫ್ I ಅಲ್ಲಿ ರಾಜ್ಯ ಮಟ್ಟಕ್ಕೆ ಹೋಗಿದ್ದಾರೆ. ಅವ್ರು ನಮ್ಮ ಹುಡುಗ, ಅವರು ಒಳ್ಳೆ ಭಗವಂತ ಅವ್ರಿಗೆ ಒಳ್ಳೆ ಆರ್ಸ ಅವಶ್ಯ ಆರೋಗ್ಯ ಕೊಟ್ಟು ಅವರು ಚೆನ್ನಾಗಿ ಬೆಳ್ಳಿ. ಮತ್ತೆ ಸಿದ್ದನಹಳ್ಳಿ ಶೇಖರ್ ಅಷ್ಟೇ, ಭಗವಂತ ಅವ್ರಿಗೆ ಒಳ್ಳೆ ಆಯುಷ್ಯ ಆರೋಗ್ಯ ಕೊಟ್ಟು ಅವ್ರ ಭಗವಂತ ಏನದಕ್ಕೂ ಅದು ಭಗವಂತ ಸಹಕರಿಸ್ಲಿ ಅಂತ ಬೇಡ್ಕೊಳ್ತಾ, ಇಲ್ಲಿ ಬಂದಿರ್ತಕ್ಕಂಥ ನಮ್ಮ ಎಲ್ರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ, ನಿಮ್ಗೂ ಒಳ್ಳೇದ್ ಮಾಡ್ಲಿ, ನಿಮ್ಮ ಮನೆ ದೇವರು ನಿಮ್ಗೂ ಭಗವಂತ ಒಳ್ಳೇದ್ ಮಾಡ್ಲಿ, ಒಳ್ಳೆ ಸುದ್ದಿನ ಮಾಡ್ಲಿ ಅಂತ ಮನವಿಯನ್ನು ಮಾಡ್ತಾ ನಿಮಗೆ ವಂದನೆಗಳನ್ನ ಸಲ್ಲಿಸ್ತೀನಿ.
ಇತ್ತೀಚೆಗೆ ಸಿದ್ದನಹಳ್ಳಿ ಸರ್ ಅವರು ಕಾಂಗ್ರೆಸ್ ತೊರೆದು ಸಿ ಪಿ ಎಂ ಸೇರಿದ್ರು. ಅದಕ್ಕೆ ಅವ್ರಿಗೆ ಏನ್ ಹೇಳ್ತೀರಾ ರಾಜಕೀಯವಾಗಿ?
ರಾಜಕೀಯವಾಗಿ ನಾವು ಅದು ಹೇಳ, ಈಗ ನಮ್ಗೆ ಪರಿಸ್ಥಿತಿ ಏನಿದೆ ಅಂದ್ರೆ, ನಿಮ್ಗೆ ಗೊತ್ತಿದ್ದಂಗೆ ನೀವು ಅವಾಗ ಅವ್ರು ನಮ್ಮನ್ನ ಕೇಳ್ತಾರೆ, ಹೇಳೋಣ ಏನಪ್ಪ ಏನ್ ಮಾಡ್ತೀಯ ರಾಜಕೀಯ ಅಂತ ಕೇಳ್ತಾರೆ. ನಾವು ಒಬ್ಬ ಇಂಡಿಪೆಂಡೆಂಟ್ ನಿಲ್ಲಿಸಿ ಎಲೆಕ್ಷನ್ ನಡೆಸಿರ್ತಕ್ಕಂಥವ್ರು ಆಲಂಗೂರು ಶ್ರೀನಿವಾಸ್ ಗೌಡ. ತದನಂತರ ಗಲಾಟೆ ಮಾಡಿ ಫುಲ್ ರೋಡಿಸಮ್ ಮಾಡಿ ಟಿಕೆಟ್ ತಗೊಂಡು ಎಮ್ ಎಲ್ ಎ ಮಾಡ್ಕೊಂಡು ಬಂದಿರ್ತಕ್ಕಂಥವ್ರು. ನಾನು ಕೂಡ ಪಕ್ಷೇತರದಿಂದ ಅಧ್ಯಕ್ಷ ಆಗಿ ಬಂದಿರತಕ್ಕಂಥವನು, ಮತ್ತೆ ಎರಡನೇ ಸಲ ಗೆದ್ದಿದ್ದೀನಿ. ಆ ತರ ಗೆದ್ಕೊಂಡು ಬಂದು ಎಲ್ಲಾ ಹೋರಾಟದಲ್ಲಿ ಎಲ್ಲಾ ಸಮಾಜದಲ್ಲಿ ಚೆನ್ನಾಗಿ ಗೆದ್ಕೊಂಡು ಕೂಡ ನಮ್ಮ ಮನೇಲಿ ಎಮ್ ಎಲ್ ಎ ಕ್ಯಾಂಡಿಡೇಟ್ ಮಾಡ್ತೀವಿ ಅಂತ ಹೇಳಿ ಮಾಡಿಲ್ಲ. ಮತ್ತೆ ಇಲ್ಲಿ ಕಾಂಗ್ರೆಸ್ ಅಲ್ಲಿ ಕಾರಣಾಂತರಗಳಿಂದ ಕೊತ್ತೂರು ಮಂಜಣ್ಣ ಅವರು, ನಮ್ಮ ರಾಜೇಂದ್ರ ಗೌಡ, ಪಲ್ಲಿಮೋಹನ್, ಮುರಳಿ, ಎಂ ಆರ್ ಮುರಳಿ ಇವರೆಲ್ಲ ಕೂಡ ಬಂದು ಎಲ್ಲಣ್ಣ ನೀನು ನಮ್ಮ ಜೊತೆಲಿ ಇರ್ಬೇಕು ಅಂತೇಳಿ ಮಂಜಣ್ಣ ಅವ್ರ ಜೊತೆಯಲ್ಲಿ ಇದ್ದು ನಾವು ಸೊ ಅದನ್ನ ಬೆಂಬಲಿಸ್ಕೊಂಡು ಬಂದಿದ್ವಿ. ಅವರು ನಾವು ಚೆನ್ನಾಗಿತ್ತು, ಒಡನಾಟ ಚೆನ್ನಾಗಿದ್ವು, ಹಂಗೆ ಇದ್ವು. ನಾವು ಬೇರೆ ಪಕ್ಷಕ್ಕೆ ಏನು ಹೋಗಿಲ್ಲ. ಅವರು ಕಾಂಗ್ರೆಸ್ ಅಲ್ಲಿ ಅಲ್ಲಿ ಗುರುತಿಸ್ಕೊಂಡಿದ್ವು. ಕಾರಣಾಂತರಗಳಿಂದ ನಾವು ಯಾರು ನಮ್ಮ ನಮ್ಮ ನಮ್ಗೆ ಒಳ್ಳೆ ಕೆಲಸ ಇದೆ, ನಮ್ಮ ಸ್ಕೂಲ್ ಇದೆ, ನಮ್ದೇ ಜಾಗ ಚೆನ್ನಾಗಿ, ನಮ್ದೇ ಕೆಲಸ ಇದೆ, ಅಥವಾ ಜನ ಬರ್ತಾರೆ ಸೇವೆ ಮಾಡ್ಕೊಂಡಿದ್ವಿ. ನಮ್ಗೇನ್ ಯಾರು ನಮ್ಮನ್ನ ಗುರುತಿಸದೇ ಇದ್ರು ಪರವಾಗಿಲ್ಲ, ನಾವೆಂತೂ ಗುರುತಿಸ್ಕೊಂಡ್ವಿ ಜನರ ಹತ್ರ, ನಾವು ಜನರ ಸೇವೆ ಮಾಡ್ಕೊಂಡು ನಾವು ಸತತವಾಗಿ ನಮ್ಮ ಜೀವ ಇರುವವರೆಗೂ ಸೇವೆ ಮಾಡ್ಕೊಂಡು ಹೋಗ್ತೀವಿ.
ಸರ್, ಕಾಂಗ್ರೆಸ್ ಕಾರ್ಯಕ್ರಮದಲ್ಲಿ ತುಂಬಾ ಕಾರ್ಯಕ್ರಮಗಳಾಗ್ತಾ ಇದೆ, ನೀವು ವೇದಿಕೆಗೆ ಆಹ್ವಾನ ಬರುತ್ತಾ ಇಲ್ವಾ ನಿಮ್ಗೆ ಅಂತ?
ಇಲ್ಲ, ಆಹ್ವಾನ ಆಹ್ವಾನ ಬಂದ್ರು ಕೂಡ
ಯಾಕಂದ್ರೆ ದೂರ ಆಗ್ತಿದ್ದೀರಾ, ಸುಮಾರು ಕಾರ್ಯಕ್ರಮಗಳಾಯ್ತು, ಹಾಗಾದ್ರೆ ನಿಮ್ಗೆ ಆಹ್ವಾನ ಬರುತ್ತಾ ಇಲ್ವಾ?
ಈಗ ನಾನು ಇನ್ನೊಂದು ಹೇಳ್ತೀನಿ, ಅದ್ರ ಬಗ್ಗೆ ಇನ್ನೊಂದು ವೇದಿಕೆ ಮಾತಾಡೋಣ, ಇವಾಗ ಬೇಡ. ಈಗ ನಾನು ಜಿಲ್ಲಾಧ್ಯಕ್ಷ ಮಾಡಿದಾರಲ್ಲ, ಎಲ್ಲ ತಾಲೂಕು ಹೋಗ್ಬೇಕು, ನಾನು ನನ್ನ ಹತ್ರ ಅವ್ರು ಬರ್ಬೇಕು, ಅವ್ರು ಸೇವೆ ಮಾಡ್ಕೊಳಕ್ ಅಂತ ನಾನು ಇನ್ನೊಬ್ಬರ ಹತ್ರ ಬರೋ ಹೋಗುವಂತ ಪರಿಸ್ಥಿತಿ ನನಗಿಲ್ಲ. ಆ ಆ ಲೆವೆಲ್ ಬೆಳೆದಿದ್ವಿ, ಆ ಲೆವೆಲ್ ಬೆಳೆಸಿದಾರೆ ನಮ್ಮ ಜನ. ಏನಪ್ಪ ಈಗ ಅದು ಕೂಡ ಹೇಳ್ತೀನಿ, ಯಾ ಇವಾಗ ಸಿದ್ದನಹಳ್ಳಿ ಶೇಖರ್ ಇರ್ಬೋದು, ನಾವಿರ್ಬೋದು, ನಮ್ಮ ಆಲಂಗೂರು ಶಿವಣ್ಣ ಇರ್ಬೋದು, ನಾವೆಲ್ಲ ಕಮ್ ತಾಲೂಕಿನ ಎಮ್ ಎಲ್ ಎ ಮಾಡ್ತಕ್ಕಂಥ. ಇವಾಗ ನೀವು ಎಲ್ಲಾದ್ರೂ ನೋಡ್ತೀವಿ, ಇದಾಕಿರ್ತೀವಿ, ಏನದು ಪೆಕ್ಸ್.
ಫ್ಲೆಕ್ಸಿಗಳು ನೀವಿರಲ್ಲ,
ಆ ಪೆಕ್ಸ್ನಲ್ಲಿ ಎಲ್ಲಿ ಯಾವತ್ತಾದ್ರೂ ನಮ್ಮನ್ನ ಹಾಕಿರ್ತಾರ?
ಇರಲ್ಲ. ಅದೇ ಕರೆಕ್ಟ್.
ಯಾಕಂದ್ರೆ ನಮ್ ನಾವು ನಾಯಕರಲ್ಲ, ಆ ಫ್ಲೆಕ್ಸ್ ಅಲ್ಲಿ ಇರತಕ್ಕಂಥ ನಾಯಕರು ಅವರು ಸೇವೆ ಮಾಡ್ಕೊಂಡು ಹೋದ್ರೆ ಒಳ್ಳೆ ಒಳ್ಳೇದಾಗ್ಲಿ ದೇವರು.
ಈಗ ಸಮುದಾಯದಲ್ಲಿ ಜಿಲ್ಲಾ ಅಧ್ಯಕ್ಷರಾಗಿದ್ದೀರಾ, ಸಮುದಾಯಕ್ಕೆ ಏನ್ ಹೇಳ್ತೀರಾ?
ಹ್ಮ್
ಯಾವ ರೀತಿ
ಸಮುದಾಯಕ್ಕೆ ರಾಜಕೀಯವಾಗಿ ನಾವು ಬೆಳೆಸ್ಕೊಂಡು ಹೋಗಲ್ಲ ಸಮುದಾಯವನ್ನ. ಸಮುದಾಯದಲ್ಲಿ ಎಲ್ಲಾದ್ರೂ ಒಂದು ಜಮೀನ್ ಗಲಾಟೆ ಇರ್ಬೋದು, ಅಥವಾ ಓದೋಕ್ಕಿರ್ಬೋದು, ಒಂದು ಯಾವ್ದಾದ್ರು ಒಂದು ಬೆಳ್ಕೊಂಡು ಹೋಗ್ತಕ್ಕಂಥ ಒಂದು ಇದರಲ್ಲಿ ನಾವು ಎಲ್ಲ ಸಮಾಜ ಸಹಕಾರ ನಾವು ಅವ್ರು ಸಹಕರಿಸ್ಕೊಂಡು ಅವ್ರನ್ನ ಹೋಗ್ತೀವಿ ಅಷ್ಟೇ ಹೊರತು ರಾಜಕೀಯ ರಾಜಕೀಯಕ್ಕೆ ಬೆಳೆಸ್ಕೊಳ್ಳಲ್ಲ ಅವ್ರನ್ನ. ಅವ್ರದ್ದೇ ಅವ್ರವ್ರ ಪಕ್ಷದಲ್ಲಿ ಇರ್ತಾರೆ, ಅವ್ರು ಬೆಳ್ಕೊಂಡು ಹೋಗ್ಬೋದು.
ಈಗ
ಇನ್ನೊಬ್ಬ ಅವ್ರು ಕೇಳಿ ನಾವು ನಿಮ್ಮ ನಾನು ನಾನು ಬರ್ತೀನಿ ಅಂತ ಯಾರು ಕೇಳ್ಕೊಳ್ತಾ ಇಲ್ಲ. ನಾವು ಅವ್ರನ್ನ ನಾವು ಬಸ್ಲು ನಾವು ಅವ್ರು ನಮ್ಮನ್ನು ಕೇಳ್ಕೊಬ
ಅಲ್ಲ, ಗೋಪಾಲ್ ಅವ್ರ ಶಕ್ತಿ ಕಡಿಮೆ ಆಗಿದೆಯಾ ಅಂತ.
ಎಲ್ಲಿ ಶಕ್ತಿ ಕಡಿಮೆ ಆಗಿದೆ? ನಾನು ಜಿಲ್ಲಾಧ್ಯಕ್ಷರಲ್ಲಿ ಮಾಡ್ತಾ ಇದ್ರು.
ಜಿಲ್ಲಾಧ್ಯಕ್ಷ ಆಗಿದ್ದಾರೆ, ಇನ್ನ ಸೇರಿಸ್ಕೋಬೇಕಾಗಿದೆ.
ಹಾ,
ಎಲ್ಲೋ ಒಂದು ಕಡೆ ದೂರ ದೂರ ಅಂತ
ಇನ್ನ ಹೆಚ್ಚಿಗೆ ಸೇವೆ ಮಾಡ್ತೀವಿ ನಾವು. ಈಗ ಜಿಲ್ಲಾಧ್ಯಕ್ಷ ಆದ್ಮೇಲೆ ಎಲ್ಲಾ ತಾಲೂಕಲ್ಲಿ ಹೋಗ್ತೀವಿ. ಇವಾಗ ಇವಾಗ ಅವ್ರಲ್ಲೇ ಹೇಳಿದ್ರು, ಎಲ್ಲಾದ್ರೂ ಏನಾದ್ರು ಪ್ರಾಬ್ಲಮ್ ಆದ ತಕ್ಷಣ ಐದು ಸಾವಿರ ಜನ ವಿತ್ ಇನ್ ಟೂ ಅವರ್ಸ್ ಅಲ್ಲಿ ಇರ್ತೀವಿ ನಾವು. ಅವಾಗ ಶಕ್ತಿ ಇದ್ರೆ ತರ ಸಾವಿರಾರು ಜನ ಸೇರೋದು. ನೀವೆಲ್ಲ ದುಡ್ಡು ಕೊಟ್ಟು ಸೇರಿಸ್ಬೇಕು. ನಾನು ದುಡ್ಡು ಕೊಡೋ ರೆಸಿಟಿ ಇಲ್ಲ, ಹಂಗೆ ಸಾವಿರಾರು ಜನ ಬರ್ತಾರೆ ನಮ್ಮ ಜೊತೆಯಲ್ಲಿ.
ಈ ಶಕ್ತಿ ಪ್ರದರ್ಶನಕ್ಕೆ ಏನ್ ಹೇಳ್ತೀರಾ? ಇದು ವಿದ್ಯಮಾನಗಳು ಬದಲಾಗ್ತಾ ಇದೆ, ಈ ಇದೊಂದು ಇದಕ್ಕೆ ಏನ್ ಹೇಳ್ತೀರಾ ತಾವು?
ಹ್ಮ್ ಏನ ಇದು ಮಾಡಿ ಅದು ಕಾಲ ನಿರ್ಣಯಿಸ್ತದೆ. ಸದ್ಯಕ್ಕೆ ಇದು ಬೇಡ.
ಆಯ್ತು.